ಹಾಯ್ ಹೆಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇದು ನೆನೆ ಸೀರೆ ತೋರಿಸಿದ್ನಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಬ್ಲೌಸ್ನ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಮೊದಲನೇ ಬ್ಲೌಸು ಹೇಗಿದೆ ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಯಾವ ಕಲರ್ ಡಿಸೈನ್ ಇಷ್ಟ ಆಯಿತು ಅಥವಾ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನು ಸಹ ಹೇಳಿ, ಓಕೆನಾ? ಸೊ ಸೀರೆ ಕಲೆಕ್ಷನ್ಸ್ ಎಲ್ಲ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ಈ ಒಂದು ಬ್ಲೌಸ್ ಡಿಸೈನ್ ಸುಮ್ಮನೆ ನಿಮಗೂ ಸಹ ಯೂಸ್ ಆಗುತ್ತೆ, ಅಥವಾ ನೀವು ಯಾವ್ದಾದ್ರು ಡಿಸೈನ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೋಬೋದಲ್ವಾ? ಆ ಒಂದು ಕಾರಣದಿಂದ ಈ ಒಂದು ವಿಡಿಯೋ ನಿಮಗಾಗಿ. ಸೊ ನೋಡಿ, ಇದು ಪಿಕಾಕ್ ಥರ ತುಂಬ ಚೆನ್ನಾಗಿದೆ ಈ ಬ್ಲೌಸು. ಇದು ನಾನು ಆಗಲೇ ಹೇಳಿದ್ನಲ್ಲ, ನನ್ನ ಫೇವ್ರೆಟ್ ಸ್ಯಾರಿ ಬ್ಲೌಸ್ ಇದು. ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡುತ್ತೆ ಅಂತ ಹೇಳಿದ್ದೆ ಅಲ್ಲ, ಆ ಸೀರೆಯ ಬ್ಲೌಸ್ ಇದು. ಸೊ ನೋಡಿ, ಈ ರೀತಿ ಇದೆ. ಮುಂದೆ ಒಂದು ಪೈಪಿಂಗಲ್ಲಿ ಕೊಟ್ಟಿರ್ತಾರೆ. ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ನಾನು ಸ್ಟಿಚಿಗೆ ಕೊಡೋರು ಇವ್ರ ಹತ್ರ ನಾನು ಆಲ್ಮೋಸ್ಟ್ ಒಂದು 14-15 ಇಯರ್ಸಿಂದ ಕೊಡ್ತಾಯಿದ್ದೀನಿ ನಾನು ಅಂತಲೇ ಹೇಳ್ಬೋದು. ಮದುವೆಗಿಂತ ಮುಂಚೆಯಿಂದನೂ ಈಗಲೂ ನನಗೆ ಅವರೇ ಸ್ಟಿಚ್ ಮಾಡಿ ಕೊಡೋದು ಬ್ಲೌಸು, ಎಲ್ಲೂ ಸ್ಟಿಚ್ ಮಾಡಿಸಲ್ಲ ನಾನು. ಸೊ ನೋಡಿ, ಒಂದೊಂದು ಒಂದೊಂದು ಡಿಸೈನ್ ಆಗಿ ತುಂಬ ಅಂದರೆ ತುಂಬಾ ನೀಟಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಇಲ್ಲಿ ಕೆಲವೊಂದು ಮಿಷಿನ್ ವರ್ಕು ಸಹ ಇದೆ, ಹ್ಯಾಂಡ್ ವರ್ಕು ಸಹ ಇದೆ. ಏನಪ್ಪ ಅಂತ ಹೇಳಿದ್ರೆ ಒಟ್ಟಿನಲ್ಲಿ ನಾವು ವರ್ಕ್ ಮಾಡಿಸ್ಬೇಕು ಅಷ್ಟೇ. ಸಿಂಪಲಾಗೆಲ್ಲ ಯಾವುದೇ ಬ್ಲೌಸ್ಗೂ ಇಲ್ಲ. ಸಿಂಪಲ್ ಸ್ಯಾರಿ ಆದರೂ ಅದಕ್ಕೂ ಏನಾದರೂ ಒಂದು ವರ್ಕ್ ಇರಬೇಕು. ನೋಡಿ, ಇವೆಲ್ಲ ಮಿಷಿನ್ ವರ್ಕು, ನೋಡಿದ್ರೆ ಗೊತ್ತಾಗುತ್ತಲ್ವಾ ಮಿಷಿನ್ ವರ್ಕ್ ಯಾವುದು, ಹ್ಯಾಂಡ್ ವರ್ಕ್ ಯಾವುದು ಅಂತ. ಸೊ ನೀವು ಸಹ ಇಷ್ಟಪಟ್ಟಿರ್ತೀರ ಕೆಲವೊಂದು ಡಿಸೈನ್ಸು, ಅಥವಾ ನಿಮ್ಮ ಹತ್ರನೂ ಈ ಡಿಸೈನ್ಸ್ ಇರ್ಬೋದಲ್ವಾ? ಸೊ ಹಾಗಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಇದೆ ಅನ್ನೋದನ್ನು ಹೇಳಿ, ಓಕೆನಾ? ಸೊ ನಾನು ಆಗಲೇ ಹೇಳಿದೆ, ಸೀರೆ ಕಲರ್ ಹೇಗೆ ರಿಪೀಟ್ ಇಲ್ವೋ ಹಾಗೇ ನನ್ನ ಬ್ಲೌಸ್ ಡಿಸೈನ್ಸು ಸಹ ಯಾವುದೇ ರಿಪೀಟ್ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಡಿಫ್ರೆಂಟಾಗಿ ಇದೆ. ಸೊ ಯಾವುದನ್ನು ಸಹ ರಿಪೀಟಾಗಿ ಇಲ್ಲ. ಸೊ ನೋಡಿ, ಅಕ್ಕ ಪಪ್ಪ ತುಂಬ ಹೆಲ್ಪ್ ಮಾಡಿದ್ರು ಈ ಒಂದು ವೀಡಿಯೋ ಮಾಡೋಕ್ಕೆ. ಅವ್ರು ತೋರಿಸ್ತಾ ಅಂದರೆ ಬ್ಲೌಸ್ ಆಗಲಿ ಸೀರೆ ಆಗಲಿ ಅವ್ರು ತೋರಿಸ್ತಾಯಿದ್ರು, ನಾನು ಅದನ್ನು <laughs> ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಈ ಥರ ಯಾರಾದರೂ ಒಬ್ಬರು ಸಪೋರ್ಟಿವ್ ಇದ್ದರೆ ಆರಾಮಾಗಿ ವೀಡಿಯೋಗಳನ್ನ ಮಾಡ್ಬೋದಲ್ವ. ಇದು ನನ್ನ <laughs> ಏನಂತಾರೆ ತುಂಬ ಇಷ್ಟ ಆಗಿರುವಂತಹ ಬ್ಲೌಸ್ ಇದು. ಬಟ್ ಏನು ಮಾಡ್ತಾರೆ ಇವಾಗ, ಅದು ಆಗೋದೇ ಇಲ್ಲ. ಎಷ್ಟು ಚೆನ್ನಾಗಿ ಡಿಸೈನರ್ ಆಗಿದೆ ಗೊತ್ತಾ ಅದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅದನ್ನು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡಿ, ಹೀಗೆ ಇದೆ ಎಲ್ಲ ಒಂದೊಂದು ಒಂದೊಂದು ರೀತಿಯಾದಂತಹ ಡಿಸೈನು. ಆಗಲೇ ನಾನು ಹೇಳ್ತಾ ಇದ್ದೆ, ನಾವು 14-15 ವರ್ಷದಿಂದ ಅಲ್ಲೇ ಸ್ಟಿಚ್ ಮಾಡಿಸ್ತಾ ಇರೋದು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ಪೇಷನ್ಸಲ್ಲಿ ನಾವು ಯಾವ ಡಿಸೈನ್ ಹೇಳ್ತಿರೋ ಅದನ್ನೇ ಹೊಲ್ಕೊಡ್ತಾರೆ. ಹಾಗೆ ರೀಸನಬಲ್ ಆಗಿದೆ, ಯಾವುದೇ ರೀತಿಯಾದಂತಹ ಕಾಸ್ಟ್ಲಿ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ಕಮ್ಮಿ ಆಗಲಿ ಇಲ್ಲ. ಸೊ ನೋಡಿ, ಇದೆಲ್ಲ ಹ್ಯಾಂಡ್ ವರ್ಕು. ಇಷ್ಟೊತ್ತು ಕೆಲವೊಂದು ತೋರಿಸಿದ್ದು ನಾನು ಮಿಷಿನ್ ವರ್ಕ್ ಇತ್ತು. ಈಗ ನೋಡಿ, ಇದು ಹ್ಯಾಂಡ್ ವರ್ಕು. ಸೊ ಹೇಗಿದೆ ಹ್ಯಾಂಡ್ ವರ್ಕು, ಇದೆಲ್ಲ ಅರೌಂಡ್ ತುಂಬಾ ಜಾಸ್ತಿ ಇದೆ. ಬಟ್ ಏನಂತಾರೆ ರೇಟೆಲ್ಲ ಮರ್ತೋಗ್ಬಿಟ್ಟಿದ್ದೀನಿ ನಾನು, ತುಂಬ ವರ್ಷ ಆಗಿರೋದಲ್ವ ಇವೆಲ್ಲ ಬ್ಲೌಸ್ಗಳು. ಸೊ ನೋಡಿ, ಅದೆಲ್ಲ ಹ್ಯಾಂಡ್ ವರ್ಕ್, ನೋಡಿದ್ರೆ ಗೊತ್ತಾಗುತ್ತೆ ಮಿಷಿನ್ ವರ್ಕ್ ಯಾವುದು ಹ್ಯಾಂಡ್ ವರ್ಕ್ ಯಾವುದು ಅಂತ.
ಸೊ ಈ ಸೀರೆ ಅಂತೂ ಸಖತ್ತಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು ನೋಡಿ, ಯಾವ ರೀತಿ ಇತ್ತು ಅದು. ಕೆಳಗಡೆ ಬಾರ್ಡ್ರು ಸ್ಯಾರಿಲೇ ಬಂದಿದ್ದಿದ್ದು, ಅದಕ್ಕೋಸ್ಕರ ಆ ಬಾರ್ಡ್ರನ್ನೇ ಹಾಕಿದರು. ಸೊ ಸಿಕ್ಕಾಪಟ್ಟೆ ಅದನ್ನೇ ಹೇಗಿದೆ ಸೀರೆಗೆ ಹೇಗೆ ಬಂದಿತ್ತು ಪಾಪ ಅದನ್ನೇ ಅವರು ಸಿಕ್ಕಾಪಟ್ಟೆ ಸಖತ್ತಾಗಿ ನೋಡಿ ಆ ಕಡೆ ಸೈಡಲ್ಲೆಲ್ಲ ಯಾವ ರೀತಿ ಮಾಡಿಕೊಟ್ಟಿದ್ದಾರೆ ಅಂತ ರಿಚ್ ಲುಕ್ ಇರುತ್ತೆ. ಆದರೆ ಏನು ಮಾಡ್ತೀರೋ, ಒಂದೇ ಸತಿ ಉಟ್ಟಿರೋ ಸೀರೆ ಅದು, ಅದೇ ಸ್ವಲ್ಪ ಬೇಜಾರಷ್ಟೇ. ಸೊ ನೆಕ್ಸ್ಟು ಈ ಒಂದು ಬ್ಲೌಸ್ ಬಂತು ನೋಡಿ, ಡಿಸೈನು ಹೇಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಡೋರಿ ಬಿದೋಗಿದೆ ನಂದು, ಆದರೂ ಇದೆ ನೋಡಿ ಡಿಸೈನ್ಸು. ಈ ಥರ ತೋಳ್ಗೂ ಸಹ ಅವರು ಡಿಸೈನ್ನ ಮಾಡಿಕೊಡ್ತಾರೆ, ಹಾಗೆ ಫ್ರಂಟು ಸಹ ಅವರು ಡಿಸೈನ್ನ ಮಾಡಿಕೊಡ್ತಾರೆ. ಸುಮ್ಮನೆ ಬ್ಯಾಕ್ ಮಾಡಿ ಸುಮ್ಮನೆ ಇರಲ್ಲ ಅವರು. ಹಾಗೆ ನಾವಿಷ್ಟಪಟ್ಟಿರುವಂತಹ ಡೋರಿನೇ ಹಾಕೋದು. ನೋಡಿ ಡೋರಿಗಳನ್ನ ತೋರಿಸ್ತೀನಿ ನಾನು. ಕೆಲವೊಂದು ಡೋರಿಗಳು ಬಿದ್ದೋಗಿದೆ ಇದೆಲ್ಲ ನೋಡಿ. ಇದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಸಿಲ್ವರ್ ಬಾರ್ಡ್ರು ಸ್ಯಾರಿ ಅಂದ್ನಲ್ಲ, ಆ ಥರ ಸ್ಯಾರಿ ಇದ್ದಿದ್ದು ನೋಡಿ ಹೇಗೆ ಕಾಣ್ತಾ ಇದೆ, ಚೆನ್ನಾಗಿದೆ ಅಲ್ವಾ. ಸೊ ಕೆಲವೊಂದು ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಡೋರಿಗಳು ಸಿಂಪಲಾಗಿ ಹಾಕಿಸ್ಕೊಂಡಿದ್ದೆ. ಯಾಕಂದರೆ ನಾನು ಯಾವ ಸೀರೆ ಜಾಸ್ತಿ ಉಡಲ್ಲ ಆ ಸೀರೆಗಳಿಗೆ ಸಿಂಪಲಾಗಿ ಡೋರಿ ಹಾಕ್ಸಿದ್ದೆ ನಾನು. ಕೆಲವೊಂದು ಸೀರೆಗೆ ಜಾಸ್ತಿ ಇದೆ. ಇದು ವಿಶೇಷವಾದಂತಹ ನನ್ನ ವಿಳೆದೆಲೆ ಶಾಸ್ತ್ರಕ್ಕೆ ಕೊಟ್ಟಂತಹ ಸೀರೆಯ ಬ್ಲೌಸ್ ಇದು ಹೇಗಿದೆ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ವೇರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ನಿಮಗೂ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ, ಯೂಸ್ ಆಗ್ಬೋದು. ಎಲ್ಲಾದರೂ ಯಾವುದಾದ್ರೂ ಸ್ಟಿಚಿಗೆ ಕೊಡಬೇಕು ಅಂದಾಗ ಈ ರೀತಿ ಡಿಸೈನ್ ಇದೆಯಾ ಅಂತ ನೀವು ತೋರಿಸ್ಬೋದು. ಸೊ ಇದು ಬಂತು ನೋಡಿ ಲೋಟಸ್ ಡಿಸೈನ್, ಇದು ಹ್ಯಾಂಡ್ ವರ್ಕ್ ಮಾಡಿರೋದು. ತುಂಬ ಅಂದರೆ ನನ್ನ ಹತ್ರ ಇರೋಂತಹ ಬ್ಲೌಸಲ್ಲಿ ಕಾಸ್ಟ್ಲಿಯೆಸ್ಟ್ ಅಂದರೆ ಕಾಸ್ಟ್ಲಿಯೆಸ್ಟ್ ಸ್ಟಿಚ್ ಮಾಡಿಸಿರುವಂಥ ಬ್ಲೌಸ್ ಇದು, ಮತ್ತು ಸ್ಯಾರಿನೂ ಸಹ. ಸೊ ನೋಡಿ ಈ ರೀತಿ ಲೋಟಸ್ಸು ಫುಲ್ ಹ್ಯಾಂಡ್ ವರ್ಕು, ಯಾವುದೇ ರೀತಿಯಾದಂಥ ಮಿಷಿನ್ ವರ್ಕ್ ಇಲ್ಲ. ನೋಡಿ ಡೋರಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕ್ರಿಸ್ಟಲ್ ಅದು. ಸೊ ಎಲ್ಲ ಕ್ರಿಸ್ಟಲಲ್ಲಿ ಹಾಗೆ ಪರ್ಲಲ್ಲಿ ಮಾಡಿದಂಥದ್ದು. ಸ್ಯಾರಿ ಕುಚ್ಚು ಸಹ ನಾನು ತೋರಿಸಿದ್ದೆ ನಿಮಗೆ ಲಾಸ್ಟ್ ವಿಡಿಯೋಲಿ. ಸೊ ಅದನ್ನು ಸಹ ಫುಲ್ ಕ್ರಿಸ್ಟಲ್ ಆಗಿ ಮಾಡಿದಂಥದ್ದು. ಸೊ ನೋಡಿ ಈ ರೀತಿ ಕೈದು ಸಹ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ವೇರ್ ಮಾಡಿದ್ರೆ. ಈ ಲೋಟಸ್ದಂತೂ ತುಂಬಾ ಕಾಸ್ಟ್ಲಿ ಇತ್ತು ಇದು ಆ್ಯಕ್ಚುಲಿ. ಸೊ ಪಾಪ ನಮ್ಮ ಮನೆಯವರು ಸ್ಟಿಚ್ ಮಾಡಿಸ್ಬೇಕಾದ್ರೆ ಮಾಡಿಸು ಅಂತ ಕೊಡ್ತಾಯಿದ್ರು. ಸೊ ಅದರಲ್ಲೆಲ್ಲ ಏನಿಲ್ಲ, ಎಲ್ಲ ತುಂಬ ನಾವೇನು ಇಷ್ಟಪಡ್ತೀವೋ ಅದೇ ನಡೆಯುತ್ತೆ ಮನೇಲಿ. ಇಷ್ಟ ಇಲ್ದಿರೋದೇ ಹತ್ರ ನೀ ಯಾಕೆ ಮಾಡಿಸ್ಕೋತೀಯ, ಯಾಕೆ ಬೇಕು ಅವೆಲ್ಲ ಏನೂ ಇಲ್ಲ ನಮ್ಮ ಮನೇಲಿ. ಅದೊಂದು ಲಕ್ ಅಂತ ಹೇಳ್ಬೋದು. ಸೊ ಇದು ಬಫ್ ಧಾರೆ ಬ್ಲೌಸ್, ಇದು ಬಫಾಗಿ ಹೊಲ್ಸ್ಕೊಂಡಿದ್ದೆ. ಎಲ್ಲ ಏನು ಒಂದೇ ಥರ ಹೊಲ್ಸ್ಕೊಳ್ಳೋದು ಅಂತ ಬಫ್ ಡಿಸೈನ್ ಕೊಟ್ಟು ನಾನು ಹೊಲ್ಸ್ಕೊಂಡಿರುವಂತಹ ಡಿಸೈನ್ ಇದು. ಸೊ ನೋಡಿ ಹೇಗಿದೆ. ಕೆಲವ್ರಿಗೆ ಪ್ಯಾಡೆಡ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಪ್ಯಾಡೆಡ್ ಇಷ್ಟ ಆಗೋಲ್ಲ. ನಾನು ಅಷ್ಟೇ ಕೆಲವೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ಗಳಿಗೆ ಪ್ಯಾಡೆಡ್ನ ಹಾಕಿದ್ದೀನಿ, ಮಾಮೂಲಿ ಮಿಷಿನ್ ವರ್ಕ್ ಬ್ಲೌಸ್ಗಳಿಗೆ ಪ್ಯಾಡೆಡ್ನ ಹಾಕಿಲ್ಲ. ಇದು ನಾನು ಫಸ್ಟ್ ಸೀರೆ ಅಂತಂದ್ನಲ್ಲ, ಆ ಸೀರೆ ಬ್ಲೌಸ್ ಇದು. ಆವಾಗ ಹೇಗಿದೆ. ಇದೊಂದು ಬ್ಲೌಸ್ ಮಾತ್ರ ಬೇರೆಯವ್ರು ಹೊಲ್ದಿರೋದು, ಅವರು ಬೋಟಿಕವ್ರು ಹೊಲ್ದಿಲ್ಲ ಇದು. ಇದೊಂದು ಬ್ಲೌಸ್ ಮಾತ್ರ ಬೇರೆಯವರು ಅಂದರೆ ಮೇ ಬಿ ನನ್ನ ಫ್ರೆಂಡ್ ಅವ್ರ ತಾಯಿ ಸ್ಟಿಚ್ ಮಾಡಿರೋದು ಅಂತ ಅನಿಸುತ್ತಿದ್ದು. So next green colour blouse. So ಹೇಗಿದೆ ನೋಡಿ, ನನ್ನ ಕಸಿನ್ ಮದುವೆ ಬ್ಲೌಸ್ ಇದು.
ಇದು ಸಹ ಮಿಷಿನ್ ವರ್ಕ್ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿದೆ ಅಲ್ವಾ? ಸೊ ತುಂಬ ಚೆನ್ನಾಗಿರುತ್ತೆ, ವೇರ್ ಮಾಡಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ಒಂದೊಂದು ಬ್ಲೌಸು ಒಂದೊಂದು ಡಿಸೈನ್ಸ್ ಇದೆ. ಸೊ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನನ್ನ ಚಾನಲ್ನ ನೋಡಿ. ಹಾಗೆ ಯಾವುದೇ ರೀತಿಯಾದಂಥ ಸ್ಕಿಪ್ ಮಾಡದೆ ಹಾಗೆ ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋನ ನೋಡೋಕ್ಕೆ ಪ್ರಯತ್ನ ಪಡಿ, ಓಕೆನಾ? ಸೊ ಹಾಗೆ ಈ ಒಂದು ಬ್ಲೌಸ್ ಏನಪ್ಪ ಅಂತ ಹೇಳಿದ್ರೆ ಟೈಮ್ ಇರಲಿಲ್ಲ. ಸೊ ರೆಡಿ ಸಿಗುತ್ತೆ ಗೊತ್ತಾ, ಆವಾಗ ಸಿಗ್ತಾಯಿತ್ತು ಇದು. ರೆಡಿ ಸಿಕ್ಕಾಗ ಅದನ್ನು ತೊಗೊಂಡೋಗಿ ಟೈಲರ್ ಅಂಗಡಿಗೆ ಕೊಟ್ಟು ನಾವು ಈ ಥರ ಸ್ಟಿಚ್ ಮಾಡಿಸಿದ್ದು, ಅರ್ಜೆಂಟಲ್ಲಿ ಮಾಡಿಸಿದ್ದು ಇದು. ಸೊ ಸದ್ಯಕ್ಕೆ ಈ ಬ್ಲೌಸ್ ಡಿಸೈನ್ಸ್ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, take care, bye.